ನಮಸ್ಕಾರ. ಕಾರಿನಿಂದ ಇಳಿದು ಪದ್ಮ ಪದ್ಮ ಎಲ್ಲಿದ್ಯಾ ಎಂದು ಕೂಗುತ್ತಾ ಒಳಗೆ ಬಂದ ಗಂಡನನ್ನು ಪದ್ಮ ಆಶ್ಚರ್ಯದಿಂದ ನೋಡಿದ್ಲು. ಗಂಡನಿಂದ ಈ ರೀತಿ ಕರೆಸಿಕೊಂಡು ವರ್ಷಗಳೇ ಉರುಳಿದ್ದವು. ದೇವರ ಮನೆಯಲ್ಲಿ ಕೈಮುಗಿದು ನಿಂತಿದ್ದ ಅವಳ ಎದೆಯಲ್ಲಿ ಭಯದ ತರಂಗಗಳಿದ್ದವು. ಯಾವ ಸಂಚಿಕೆ ತಾನು ಸಿಕ್ಕುತ್ತೇನೋ ಎಂಬ ಆತಂಕ ಕಾಡಿತ್ತು. ಪದ್ಮ, ದೇವರ ಮನೆಯಲ್ಲಿದ್ಯಾ? ತುಪ್ಪದ ದೀಪ ಹಚ್ಚು, ಒಳ್ಳೆಯ ಸುದ್ದಿ ಹೇಳ್ತೀನಿ. ಒಳ್ಳೆಯ ಸುದ್ದಿನಾ? ಹ್ಞೂ, ದೀಪ ಹಚ್ಚಿ ಹೊರಗೆ ಬಾ. ಪದ್ಮ ತುಪ್ಪದ ದೀಪ ಹಚ್ಚಿ ಹೊರಗೆ ಬಂದಳು. ಸೋಫಾದಲ್ಲಿ ಕುಳಿತಿದ್ದ ಶಂಕರ್ ದೇಸಾಯಿ ಅವಳ ಕೈ ಹಿಡಿದು ಪಕ್ಕ ಕೂಡಿಸಿಕೊಂಡರು. ಏನು ವಿಷಯ, ಇಷ್ಟೊಂದು ಖುಷಿಯಾಗಿದ್ದೀರಲ್ಲ? ನಮ್ಮ ಅಲಕ ಮದುವೆ ಗೊತ್ತಾಯಿತು. ಈ ಭಾನುವಾರನೇ ಎಂಗೇಜ್ಮೆಂಟ್. ಅಲಕಾಗೆ ಮದುವೆನಾ? ಹುಡುಗ ಯಾರು? ಮುಖ್ಯಮಂತ್ರಿಗಳ ಮಗ ಸುಭಾಷ್ ಚಂದ್ರ. ಈ ಸಲ ಎಂ ಪಿ ಎಲೆಕ್ಷನ್ಗೆ ನಿಲ್ತಿದ್ದಾನೆ. ಮುಖ್ಯಮಂತ್ರಿಗಳೇ ಕರೆಸಿ ಹೇಳಿದರು. ನನ್ನ ಮಗನಿಗೆ ನಿಮ್ಮ ಮಗಳು ತುಂಬ ಇಷ್ಟವಾಗಿದ್ದಾಳೆ, ಎಂಗೇಜ್ಮೆಂಟ್ ಮಾಡಿಬಿಡೋಣ ಅಂದರು. ಅಲಕ ಒಪ್ಪುದು ಬೇಡವಾ? ಒಪ್ಪದೆ ಏನು ಮಾಡ್ತಾಳೆ? ಅವಳು ಈ ಮದುವೆಗೆ ಒಪ್ಪಿದರೆ ನನಗೆ ಮಂತ್ರಿ ಸ್ಥಾನ ಗ್ಯಾರಂಟಿ. ಇರ್ಬೋದು, ಆದರೆ ನೀನು ಅಪಸ್ವರ ತೆಗಿಬೇಡ. ಅಲಕ ಎಲ್ಲಿ? ನೀವೇ ಅವಳನ್ನು ಮೊನ್ನೆ ಇಲ್ಲಿಗೆ ಕಳಿಸಿದ್ರಲ್ಲ. ಅವಳ ಫ್ರೆಂಡ್ ಮದುವೆಗೆ ಧಾರವಾಡಕ್ಕೆ ಹೋಗಿದ್ದಾಳೆ, ಇವತ್ತು ಬರ್ತಾಳೆ. ಸರಿ, ನೀವೇ ನಿಮ್ಮ ಮಗಳನ್ನು ಒಪ್ಪಿಸಿ. ನಾನು ಹುಬ್ಬಳ್ಳಿಗೆ ಹೋಗಬೇಕು, ನಾಳೆ ಬರ್ತೀನಿ. ಅಷ್ಟರಲ್ಲಿ ನೀನು ಅವಳನ್ನು ಒಪ್ಪಿಸಬೇಕು. ನಾಳೆ ರಾತ್ರಿ ನಾನು ನೀನು ಬ್ಯಾಂಗ್ಳೂರಿಗೆ ಹೋಗಬೇಕು. ಅಲಕಾನ ಗುರುವಾರ ಕರೆಸ್ಕೊಂಡ್ರಾಯ್ತು. ಇವತ್ತಿನ್ನು ಸೋಮವಾರ, ಗುರುವಾರದವರೆಗೂ ಅಲಕ ಎಲ್ಲಿರ್ತಾಳೆ? ಅವಳು ಬರಲು ಒಪ್ಪಿದ್ರೆ ಕರೆದುಕೊಂಡು ಹೋಗೋಣ, ಇಲ್ಲದಿದ್ದರೆ ಇಲ್ಲೇ ಇರ್ತಾಳೆ. ಪಾರ್ಥನ ಹೆಂಡತಿ ಬಂದು ಅಲಕ ಜೊತೆ ಇರ್ತಾಳೆ. ಪಾರ್ಥಸಾರಥಿ ದೇಸಾಯಿಯವರ ಪಿ ಎ. ಅವನ ಹೆಂಡತಿ ಭುವನ ತುಂಬ ಒಳ್ಳೆಯ ಹೆಂಗಸು. ಆಕೆ ದೇಸಾಯಿ ಮನೆಯ ಆಪ್ತರಲ್ಲೊಬ್ಬರು. ದೇಸಾಯಿ ಅಂದು ಮೂರು ಗಂಟೆಗೆ ಹುಬ್ಬಳ್ಳಿಗೆ ಹೊರಟರು. ಅಲಕ ನಾಲ್ಕು ಗಂಟೆಗೆ ಬಂದಳು. ಡ್ರೈವರ್ ಲಗೇಜ್ ತಂದು ರೂಮ್ನಲ್ಲಿಟ್ಟ. ಕೈಯಲ್ಲಿದ್ದ ವ್ಯಾನಿಟಿ ಬ್ಯಾಗ್ ಸೋಫಾ ಮೇಲೆ ಎಸೆದು ಅಲಕ ಅಲ್ಲೇ ಕುಳಿತು ಅಮ್ಮ ಎಂದು ಕೂಗಿದಳು. ಏನು ಅಲಕ, ಪಪ್ಪ ಎಲ್ಲಿ? ಹುಬ್ಬಳ್ಳಿಗೆ ಹೋದರು. ಯಾಕೆ? ಭಾನುವಾರ ನಿನ್ನ ಎಂಗೇಜ್ಮೆಂಟ್ ಅಂತೆ, ಅದಕ್ಕೆ ಫ್ರೆಂಡ್ಸ್ನ ಕರೆಯೋಕ್ಕೆ ಹೋದರು. ವಾಟ್, ನನಗೆ ಎಂಗೇಜ್ಮೆಂಟಾ? ಹೌದು, ಮುಖ್ಯಮಂತ್ರಿಗಳ ಮಗ ಸುಭಾಷ್ ಚಂದ್ರ ಇವರ ಜೊತೆ ನಿನ್ನ ಎಂಗೇಜ್ಮೆಂಟ್ ಅಂತೆ. ಅವರೇ ನಿನ್ನನ್ನು ಇಷ್ಟಪಟ್ಟು ಕೇಳಿದ್ರಂತೆ. ನೀನು ಒಪ್ಪಿದೆಯೇನಮ್ಮ? ನನ್ನ ಒಪ್ಪಿಗೆ ಕೇಳಿದವರು ಯಾರು? ನೀನಾಗಲಿ ನಿಮ್ಮ ಅಣ್ಣನಾಗಲಿ ನಿಮ್ಮ ತಂದೆಯಾಗಲಿ ನನ್ನನ್ನು ಮನುಷ್ಯಳಂತ ಪರಿಗಣಿಸಿದ್ದೀರಾ? ನಿನಗೆ ಮಯೂರ್ ಭಟ್ ಬಗ್ಗೆ ಗೊತ್ತಿತ್ತಲ್ವಮ್ಮ? ಗೊತ್ತಿತ್ತು. ನೀನು ಪಪ್ಪಂಗೆ ಹೇಳಬೇಕಿತ್ತು. ನಾನೇನಾದರೂ ಹೇಳಿದರೆ ನಿಮ್ಮ ಪಪ್ಪ ಅವನನ್ನು ಕಡಿದು ಹಾಕ್ತಿದ್ರು. ಅಮ್ಮ, ನಾನೇನು ಮಾಡಲಿ? ನನಗೆ ಈ ಮದುವೆ ಕೊಂಚನೂ ಇಷ್ಟವಿಲ್ಲ. ನಾನು ಮಯೂರ್ನ ತುಂಬ ಪ್ರೀತಿಸ್ತೀನಿ. ಈ ಮದುವೆ ನಡೆಯದಿದ್ದರೆ ನಾನು ಸತ್ತು ಹೋಗ್ತೀನಿ.
ಸತ್ತು ಏನು ಸಾಧಿಸ್ತೀಯಾ? ಬದುಕೋಕೆ ಅಪ್ಪ ಬಿಡುವುದಿಲ್ಲ ಅಲ್ಲಮ್ಮ. ರೂಮ್ಗೆ ಬಾ. ಪದ್ಮ ಮಗಳನ್ನು ತಮ್ಮ ರೂಮ್ಗೆ ಕರೆದೊಯ್ದರು. ಅವಳು ತಾಯಿಯ ರೂಮ್ ಪ್ರವೇಶಿಸಿದಳು. ಅಲಕ, ನಿನ್ನ ದೃಷ್ಟಿಯಲ್ಲಿ ನಾನು ಅಪ್ರಯೋಜಕಳಂತ ನನಗೆ ಗೊತ್ತು. ನಾನು ಲಿಟ್ರೇಚರ್ನಲ್ಲಿ ಎಂ ಎ ಮಾಡಿದ್ದೆ. ನಮ್ಮ ತಾತ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು. ತಂದೆ ಕೂಡಿ ಸೈನ್ಯದಲ್ಲಿ ಕೆಲಸ ಮಾಡಿ ಆಮೇಲೆ ಇಲ್ಲಿಗೆ ಬಂದು ಸೆಕ್ಯೂರಿಟಿಯಾಗಿ ಕೆಲಸ ಮಾಡ್ತಿದ್ರು. ನಾನು ಕಾಲೇಜ್ ಓದುವಾಗಲೇ ಮುಷ್ಕರ, ಸತ್ಯಾಗ್ರಹದಲ್ಲಿ ಭಾಗವಹಿಸ್ತಿದ್ದೆ. ಒಳ್ಳೆಯ ವಾಗ್ಮಿ ಎಂದು ಹೆಸರು ಪಡೆದಿದ್ದೆ. ಈ ವಿಚಾರ ನನಗ್ಯಾಕೆ ಹೇಳ್ತಿದ್ದೀಯಾ ಅಮ್ಮ? ನನ್ನ ಮಾತು ಮುಗಿದಿಲ್ಲ. ನಾನು ಜನತಾ ಪಾರ್ಟಿಯಿಂದ ಶಾಸಕಳಾಗಬೇಕಂತ ನಮ್ಮ ಪಾರ್ಟಿಯವರು ತೀರ್ಮಾನಿಸಿದರು. ಅದೇ ವೇಳೆ ನಿಮ್ಮ ತಂದೆ ದೀನಬಂಧು ಪಕ್ಷದಿಂದ ನಿಂತಿದ್ರು. ನನ್ನ ಗೆಲುವು ಖಚಿತವಾಗಿತ್ತು. ಆಗ ನನ್ನನ್ನು ಮದುವೆಯಾಗಲು ಬಯಸಿದರು. ತಂದೆ ತಾಯಿ ಒಪ್ಪಿದರು. ನನ್ನ ಮಾತಿಗೆ ಬೆಲೆ ಸಿಗಲಿಲ್ಲ. ಮದುವೆ ಮಾಡಿಕೊಂಡು ಮೂಲೆ ಗುಂಪು ಮಾಡಿದರು. ಅಮ್ಮ, ಆಶ್ಚರ್ಯವಾಗ್ತಿದೆಯಾ? ನನ್ನ ಬಾಳು ಹಾಳಾಯಿತು. ಆದರೆ ನಾನು ನಿನ್ನ ಬಾಳು ಹಾಳಾಗಲು ಬಿಡಲ್ಲ. ನಿನಗೆ ನನ್ನ ಮೇಲೆ ನಂಬಿಕೆ ಇದ್ದರೆ ನಾನು ಹೇಳಿದಂತೆ ಕೇಳು. ಹೇಳಮ್ಮ, ಈ ಮದುವೆ ತಪ್ಪಿಸಿಕೊಳ್ಳಲು ನಾನು ಏನು ಬೇಕಾದರೂ ಮಾಡಲು ಸಾಧ್ಯ. ಮಯೂರ್ ಈಗ ಎಲ್ಲಿದ್ದಾರೆ? ಅವನಿಗೆ ದುಬೈನಲ್ಲಿ ಕೆಲಸ ಸಿಕ್ಕಿದೆ. ಅವನ ತಂದೆ ತಾಯಿಯರನ್ನು ಮೈಸೂರಿಗೆ ಬಿಡಲು ಹೋಗಿದ್ದಾನೆ. ಮೌಸ್ ಮೈಸೂರಿಗಾ? ಅವನ ದೊಡ್ಡಪ್ಪ ಔಟ್ ಹೌಸ್ನಲ್ಲಿ ಅವನ ಅಪ್ಪ ಅಪ್ಪ ಇದ್ದಾರೆ. ಅವನು ದುಬೈಗೆ ಯಾವಾಗ ಹೋಗುವುದು? ಈ ತಿಂಗಳು ಹದಿನೈದನೇ ತಾರೀಕು. ಅವನ ತಂದೆ ತಾಯಿಗೆ ನಿಮ್ಮ ಬಗ್ಗೆ ಗೊತ್ತಿದೆಯಾ? ಗೊತ್ತಿದೆ, ಆದರೆ ಅವರು ಅಪ್ಪಂಗೆ ಹೆದರ್ತಾರೆ. ಸರಿ, ನಿನ್ನ ಹತ್ತಿರ ಪಾಸ್ಪೋರ್ಟ್, ವೀಸಾ ಎಲ್ಲ ಇದೆ ಅಲ್ವಾ? ಹೌದಮ್ಮ, ಮಯೂರ್ ಹೋದ್ಮೇಲೆ ಹೋಗೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡಿದ್ದೇನೆ. ಒಳ್ಳೆಯದಾತಿ. ನಾನು ಹೇಳುವುದನ್ನು ಗಮನವಿಟ್ಟು ಕೇಳು. ತಾಯಿ ಮಗಳು ಬಹಳ ಹೊತ್ತು ಮಾತನಾಡಿದರು. ಒಟ್ಟಿಗೆ ಊಟ ಮಾಡಿದರು. ಅಷ್ಟರಲ್ಲಿ ತಂದೆಯ ಫೋನ್ ಬಂತು. ಹಾಯ್ ಪಪ್ಪ, ಪದ್ಮ ವಿಷಯ ಹೇಳಿದ್ಲಾ? ಹೌದು ಪಪ್ಪ, ನನಗೆ ಖುಷಿಯಾಯಿತು. ನೀವು ಏನು ಮಾಡಿದರೂ ನನ್ನ ಒಳ್ಳೆಯದಕ್ಕೆ ಮಾಡ್ತೀರಂತ ಗೊತ್ತು. ನನಗೆ ಸಮಾಧಾನವಾಯಿತು. ಸುಭಾಷ್ ನಿನ್ನ ನಂಬರ್ ತೆಗೆದುಕೊಂಡಿದ್ದಾನೆ. ರಾತ್ರಿ ಕಾಲ್ ಮಾಡ್ತಾನೆ, ಮಾತಾಡಮ್ಮ. ಆಗಲಿ ಪಪ್ಪ, don't worry. ನಂತರ ಅಲಕ ತನಗೆ ಬೇಕಾದ ವಸ್ತುಗಳನ್ನು ಪ್ಯಾಕ್ ಮಾಡಿಕೊಂಡಳು. ಬಟ್ಟೆ, ಒಡವೆ, certificate, Aadhaar card, bank passbook ಇತ್ಯಾದಿ. ಒಳ್ಳೆಯ ಸೀರೆಗಳನ್ನು ಇಟ್ಟುಕೋ. ಗೌರಿ ಹಬ್ಬ, ಸಂಕ್ರಾಂತಿ, ಯುಗಾದಿಗೆ ತೆಗೆದ ಸೀರೆಗಳನ್ನು ರೆಡಿ ಮಾಡಿದೆ, ಆದರೆ ಉಡಲೇ ಇಲ್ಲ. ಮದುವೆ ಆಗುತ್ತದೆ, ಇಟ್ಟುಕೋ. ಆಗಲಿ ಅಮ್ಮ. ಮೈಸೂರಿನಲ್ಲಿ ನನ್ನ ಫ್ರೆಂಡ್ ಶೀಲಾ ಭಾಸ್ಕರ್ ಎಲ್ಲ ಅರೇಂಜ್ ಮಾಡ್ತಾಳೆ. ನೀನು ಅವಳು ಹೇಳಿದ ಹಾಗೆ ಕೇಳು. ಅಮ್ಮ, ನೀನು ಮದುವೆಗೆ ಬರೋಲ್ವಾ? ಪ್ರಯತ್ನ ಪಡ್ತೀನಿ. ಹಾಗೆನ್ಬೇಡಮ್ಮ. ನಿನ್ನ ತಂದೆಯ ಕಣ್ಣು ತಪ್ಪಿಸಿ ಬರುವುದು ಅಷ್ಟು ಸುಲಭವಲ್ಲ.
ರಾತ್ರಿ ಎಂಟು ಗಂಟೆಗೆ ಸುಭಾಷ್ ಫೋನ್ ಮಾಡಿದ. Hi Alaka, how are you? Fine. ನಾನು ಗುರುವಾರ ಬರ್ತೇನೆ. ನಿನ್ನನ್ನು ಯಾವಾಗ ನೋಡ್ತೇನೋ ಅನಿಸಿದೆ. ಗುರುವಾರ ಬಂದ ಮೇಲೆ ಒಂದು ವಾರ ಅಲ್ಲೇ ಇರಬೇಕಂತೆ. ಅಮ್ಮ ನಿನ್ನನ್ನು ಕರೆದುಕೊಂಡು ಹೋಗಿ ಸೀರೆ ಒಡವೆ ತೆಗೀತಾರಂತೆ. ಆಗಲಿ, ಆಂಟಿಗೆ ನನ್ನ ನಮಸ್ಕಾರ ಹೇಳಿ. ಓಕೆ ಅನಿ. ಅಲಕ ಕಾಲ್ ಕಟ್ ಮಾಡಿ ತಾಯಿಯ ಕಡೆ ನೋಡಿ ನಕ್ಕಳು. ಮರುದಿನ ಮಧ್ಯಾಹ್ನ ದೇಸಾಯಿಯ ಹೆಂಡತಿಯ ಜೊತೆ ಹೊರಟರು. ಪಪ್ಪ, ಸುಭಾಷ್ ಒಂದು ವಾರ ಅಲ್ಲೇ ಇರಬೇಕಂತ ಹೇಳಿದ್ದಾರೆ. ನಾಳೆ ನನ್ನ ಫ್ರೆಂಡ್ಸ್ಗೆ ಪಾರ್ಟಿ ಇಟ್ಟುಕೊಂಡು ನಾಡಿದ್ದು ಬೆಳಿಗ್ಗೆ ಬರ್ತೀನಿ. ನಾಳೆ ರಾತ್ರಿ ಯಾರಿದ್ದಾರೆ ನಿನ್ನ ಜೊತೆ? ನೀನು ಬಂದು ಬಿಡಮ್ಮ, ಪದ್ಮ ಹೇಳಿದರು. ಇಲ್ಲಮ್ಮ, ನಾಳೆ ಡಾಕ್ಟರ್ ಭವಾನಿ ಆಂಟಿನ ಭೇಟಿ ಮಾಡಿ ರಾತ್ರಿ ಅಲ್ಲೇ ಇದ್ದು ನಾಡಿದ್ದು ಬ್ಯಾಂಗ್ಳೂರಿಗೆ ಬರ್ತೀನಿ ಪಪ್ಪ. ನೀವು ಅಮ್ಮನಿಗೆ ಹೇಳಿ. ಆಗಲಮ್ಮ, ನಾನು ಅವಳಿಗೆ ಹೇಳ್ತೀನಿ. ನೀನು ಗುರುವಾರ ಬಂದು ಬಿಡು. ತಾಯಿ ತಂದೆ ಹೊರಟ ತಕ್ಷಣ ಅವಳು ಗೆಳತಿ ವಿಭಾಗೆ ಫೋನ್ ಮಾಡಿದ್ಲು. ನೀನು ತಕ್ಷಣ ನಮ್ಮನೆಗೆ ಬಾ, ಮಯೂರ್ ನಾಲ್ಕು ಸಲ ಫೋನ್ ಮಾಡಿದ್ದ, ಈಗ ಬರ್ತೀನಿ. ಅವಳು ವಿಭಾ ಮನೆಗೆ ಹೋಗುವಷ್ಟರಲ್ಲಿ ಮಯೂರ್ ಬಂದಿದ್ದ. ಅವಳು ಅವನ ಎದೆಗೆ ಒರಗಿ ಹತ್ತಳು. ಅಳುವುದ್ಯಾಕೆ, ನಾನು ಬಂದಿದ್ದೇನಲ್ಲ. ನಾವು ಯಾವಾಗ ಮೈಸೂರಿಗೆ ಹೋಗುವುದು? ನೀನು ಲಗೇಜ್ ಸಮೇತ ಡಾಕ್ಟರ್ ಭವಾನಿ ಆಂಟಿ ಮನೆಗೆ ಬಾ. ಅಷ್ಟರಲ್ಲಿ ಮಯೂರ್ ಅವರಿದ್ದ ಮನೆ ಹತ್ತಿರ ಹೋದ. ನೀವಿಬ್ಬರು ಇವತ್ತು ರಾತ್ರಿನೇ ಹೊರಟು ಬಿಡಿ, ವಿಭಾ ಹೇಳಿದ್ಲು. ನಾನು ಡಾಕ್ಟರ್ಗೆ ಫೋನ್ ಮಾಡ್ತೀನಿ, ಅವರು ಏನು ಹೇಳ್ತಾರೋ ನೋಡೋಣ. ರಾತ್ರಿ ಡಾಕ್ಟರ್ ಭವಾನಿ ನಗುತ್ತಾ ಹೇಳಿದ್ರು, ನೀನು ಯೋಚಿಸಬೇಡ, ನಾನು ಏಳು ಗಂಟೆಗೆ ನಿಮ್ಮ ಮನೆಗೆ ಬರ್ತೀನಿ. ನೀನು ನನ್ನ ಜೊತೆ ನಮ್ಮನೆಗೆ ಬಾ. ನಿಮ್ಮಿಬ್ಬರನ್ನು ಮೈಸೂರಿಗೆ ಕಳಿಸುವ ಜವಾಬ್ದಾರಿ ನಂದು. ರಾತ್ರಿ ಡಾಕ್ಟರ್ ಭವಾನಿ ಮನೆಯಲ್ಲಿ ಇಬ್ಬರಿಗೂ ಊಟವಾಯಿತು. ಭವಾನಿ ಪದ್ಮಗೆ ಫೋನ್ ಮಾಡಿದ್ರು. ನೋಡಮ್ಮ, ನಿನ್ನ ಮಗಳಿಗೆ ಮದುವೆ ಅಂತ ಗೊತ್ತಾಯಿತು. ಒಬ್ಬ ಡಾಕ್ಟರ್ ಆಗಿ ನಾನು ಅವಳಿಗೆ ಕೆಲ ವಿಚಾರಗಳನ್ನು ಹೇಳಬೇಕಾಗಿತ್ತು. ಅದಕ್ಕೆ ಅವಳನ್ನು ನನ್ನ ಜೊತೆ ಇಟ್ಟುಕೊಂಡಿದ್ದೇನೆ. ನಿನ್ನದೇನಾದರೂ ಆಕ್ಷೇಪಣೆ ಇದೆಯಾ? ಖಂಡಿತ ಇಲ್ಲ. ಆಕ್ಷೇಪಣೆ ಯಾಕೆ? ನಾಳೆ ಬೆಳಿಗ್ಗೆ ಅವಳು ಇಲ್ಲಿಂದ ಹೊರಡ್ತಾಳೆ, ನಿಮ್ಮ ಕಾರ್ನಲ್ಲೇ ಬರ್ತಾಳೆ. ಅವಳು ಹೊರಟ ತಕ್ಷಣ ಫೋನ್ ಮಾಡು. ಅಂದು ರಾತ್ರಿಯೇ ಮಯೂರ ಅಲಕ ಹೊರಟರು. ಆಂಟಿ, ನಿಮಗೆ ಇದರಿಂದ ಏನು ತೊಂದರೆಯಾಗಲ್ವಾ? ಖಂಡಿತ ಇಲ್ಲ. ಪರಶುರಾಮ್ ನಿಮ್ಮ ಕಾರ್ ತಕೊಂಡು ನಾಳೆ ಬೆಳಿಗ್ಗೆ ಬ್ಯಾಂಗ್ಳೂರ್ಗೆ ಹೋಗ್ತಾನೆ. ಅವನ ಮಗಳು ಸುಮನ ಆ ಕಾರ್ನಲ್ಲಿ ಪ್ರಯಾಣ ಮಾಡುತ್ತಾಳೆ. ಅಲಕಾ ಮಯೂರ್ ಬೆಳಿಗ್ಗೆ ಏಳು ಮೂವತ್ತಕ್ಕೆ ಮೈಸೂರು ತಲುಪಿದರು. ಅವರು ತಾವು ಪ್ರಯಾಣಿಸಿದ ಟ್ಯಾಕ್ಸಿಯನ್ನು ಬಸ್ ಸ್ಟ್ಯಾಂಡ್ನಲ್ಲಿ ವಾಪಸ್ ಕಳಿಸಿದರು. ಶೀಲಾ ಭಾಸ್ಕರ್ ತಾವೇ ತಮ್ಮ ಕಾರು ತಂದು ಅವರನ್ನು ಮನೆಗೆ ಕರೆದೊಯ್ದರು. ಸ್ನಾನ ತಿಂಡಿಯ ನಂತರ ಹೇಳಿದರು, ಮಯೂರ್, ನೀನು ಮನೆಗೆ ಹೊರಡು. ಅಲಕಾ, ನಾಳೆಯವರೆಗೆ ನೀನು ನನ್ನ ಪರಿಚಿತರ ಮನೆಯಲ್ಲಿ ಇರಬೇಕಾಗುತ್ತದೆ. ಅಲ್ಲೇ ನಿಮ್ಮ ಮದುವೆಯ ಮಂತ್ರ ಮಾಂಗಲ್ಯದಂತೆ ನಡೆಯುತ್ತದೆ. ಆಂಟಿ, ಅಮ್ಮ ಮದುವೆಗೆ ಬರೋಲ್ವಾ? ಬಹುಶಃ ಬರೋಲ್ಲ. ಅಲಕಾಳ ಕಣ್ಣುಗಳು ಕೊಳಗಳಾದವು. ಆದರೆ ಅವಳು ಶೀಲಾ ಭಾಸ್ಕರ್ ಮಾತುಗಳನ್ನು ಮೀರುವಂತಿರಲಿಲ್ಲ. ಸಾಯಂಕಾಲ ಸುಮಾರು ಏಳು ಗಂಟೆಯ ಹೊತ್ತಿಗೆ ಪದ್ಮ ಡಾಕ್ಟರ್ ಭವಾನಿಗೆ ಫೋನ್ ಮಾಡಿದ್ರು. ಭವಾನಿ, ಅಲಕ ಇನ್ನೂ ಬಂದಿಲ್ಲ. ಅವಳನ್ನು ಕರೆದುಕೊಂಡು ಹೊರಟಿದ್ದ ಯಾವ ಡ್ರೈವರ್?
ಪರಶುರಾಮ್ ಅವನಿಗೆ ಫೋನ್ ಮಾಡು. ಅಲಕಾಗೆ ಫೋನ್ ಮಾಡಿದ್ಯಾ? ಅವಳು ಫೋನ್ ಎತ್ತುತ್ತಿಲ್ಲ. ಅರ್ಧ ಗಂಟೆಯ ನಂತರ ಪದ್ಮ ಫೋನ್ ಮಾಡಿದ್ರು. ಪರಶುರಾಮ್ಗೆ ಫೋನ್ ಮಾಡಿದ ಅಲಕ ಬ್ಯಾಟರಾಯನಪುರದ ಹತ್ತಿರ ಇಳಿದಳಂತೆ. ನನ್ನ ಹುಡ್ಬಿ ಬಂದು ಕರೆದುಕೊಂಡು ಹೋಗ್ತಾರೆ, ನೀನು ಹೊರಡು ಅಂತ ಐನೂರು ರೂಪಾಯಿ ಕೊಟ್ಟು ಕಳಿಸಿದ್ಲಂತೆ. ನನಗೆ ಯಾಕೋ ತುಂಬ ಭಯವಾಗ್ತಿದೆ ಭವಾನಿ. ನನಗಂತೂ ಆತಂಕವಾಗ್ತಿದೆ. ಅವಳ ಫ್ರೆಂಡ್ಸ್ ಮನೆಗೆ ಹೋಗಿರ್ಬೋದಾ? ಬ್ಯಾಂಗ್ಳೂರಿನಲ್ಲಿ ಅವಳಿಗೆ ಹೇಳಿಕೊಳ್ಳುವಂಥ ಫ್ರೆಂಡ್ಸ್ ಇಲ್ಲ. ಒಂದು ವೇಳೆ ಹಾಗೆ ಹೋಗಿದ್ರೆ ನಮಗೆ ಫೋನ್ ಮಾಡಿ ಹೇಳುತ್ತಿದ್ದಳು. ನಮ್ಮ ಮನೆಯವರು ಸಿಟ್ಟಿನಿಂದ ಬುಸುಗುಟ್ಟಿದ್ದಾರೆ. ಏನು ಮಾಡಲಿ ಭವಾನಿ? ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದಲ್ವಾ? ನಮ್ಮನೆಯವರು ತಕ್ಷಣ ಕಂಪ್ಲೇಂಟ್ ಕೊಡೋದು ಬೇಡ, ಇದರಿಂದ ನನ್ನ ಮಾನ ಹರಾಜಾಗುತ್ತೆ, ಮುಖ್ಯಮಂತ್ರಿಗಳು ಬೇಜಾರು ಮಾಡಿಕೊಳ್ತಾರೆ, ನಾಳೆಯವರೆಗೆ ನೋಡೋಣ ಎನ್ನುತ್ತಿದ್ದಾರೆ. ಒಂದು ರೀತಿಯಲ್ಲಿ ಅವರು ಹೇಳಿದ್ದು ನಿಜ. ಭವಾನಿಯ ಮಾತು ಮುಗಿಯುವ ಮೊದಲೇ ದೇಸಾಯಿಯವರ ಧ್ವನಿ ಕೇಳಿಸಿತು. ಪದ್ಮ, ಫೋನ್ ಕೊಡು. ಡಾಕ್ಟರ್, ನಮಗೊಂದು ಸಹಾಯ ಮಾಡುವುದಕ್ಕಾಗುತ್ತದಾ? ಹೇಳಿ ಸರ್, ಖಂಡಿತ ಮಾಡ್ತೀನಿ. ನಮ್ಮ ಅಲಕಾ ಮಯೂರ್ ಅನ್ನುವ ಹುಡುಗನ ಜೊತೆ ತುಂಬ ಓಡಾಡ್ತಿದ್ಲು. ಅವರ ಮನೆ ವೀರೇಶ್ವರ ಥಿಯೇಟರ್ನ ಹತ್ತಿರ ಇದೆ. ಅಲ್ಲಿ ಪುಟ್ಟ ಗಣಪತಿ ದೇವಸ್ಥಾನ ಇದೆ. ಮಯೂರ್ ತಂದೆ ಆ ದೇವಸ್ಥಾನದಲ್ಲಿ ಕಾವಡಿ ಶಾಸ್ತ್ರ ಹೇಳ್ತಿದ್ರಂತೆ. ನೀವಲ್ಲಿ ಯಾರನ್ನು ಕೇಳಿದರೂ ಅವರ ಮನೆ ತೋರಿಸ್ತಾರೆ. ನೀವು ಅವರ ಮನೆಗೆ ಯಾರನ್ನಾದರೂ ಕಳಿಸಿ. ನಾನೇ ಹೋಗಿ ವಿಚಾರಿಸ್ಕೊಂಡು ಬರ್ತೀನಿ. ಇನ್ನು ಒಂದು ಗಂಟೆಯ ಒಳಗೆ ಫೋನ್ ಮಾಡ್ತೀನಿ, ಭವಾನಿ ಹೇಳಿದರು. ಮಯೂರ್ ಮನೆ ಇದ್ದದ್ದು ವಠಾರದಲ್ಲಿ. ಭವಾನಿಗೆ ಆ ವಠಾರದವರು ಬೇರೆ ಯಾರಿಗಾದರೂ ಏನಾದರೂ ಹೇಳಿಬಿಟ್ಟರೆ ಎಂಬ ಆತಂಕವಿತ್ತು. ಅದರಿಂದ ತಾವೇ ಹೊರಟರು. ಮಯೂರ್ ಮನೆಯ ಪಕ್ಕದವರು ಕೇಳಿದ್ರು. ಮಯೂರ್ಗೆ ಬಾಂಬೆಯಲ್ಲಿ ಕೆಲಸ ಸಿಕ್ಕಿದೆ. ಅದರಿಂದ ವಾರದ ಹಿಂದೆ ಮನೆ ಖಾಲಿ ಮಾಡಿ ತಾಯಿ ತಂದೆಯರನ್ನು ಮಂಗಳೂರಿಗೆ ಬಿಡಲು ಹೋದ. ಮೂರು ದಿನಗಳ ಹಿಂದೆ ಪೋಸ್ಟ್ ಏನಾದರೂ ಇದೆಯಾ ಅಂತ ಕೇಳೋಕೆ ಬಂದಿದ್ದ. ಬಾಂಬೆಗೆ ಹೊರಟು ಹೋದ್ನಾ? ಹೋಗಿರಬೇಕು. ಹತ್ತನೇ ತಾರೀಕು ಡ್ಯೂಟಿಗೆ ಸೇರಬೇಕು ಅಂತಿದ್ದ. ಭವಾನಿಗೆ ಸಮಾಧಾನವಾಯಿತು. ಪದ್ಮಾಗೆ ಫೋನ್ ಮಾಡಿ ವಿಷಯ ತಿಳಿಸಿದ್ರು. ದೇಸಾಯಿ ಮಗಳನ್ನು ಕಾಣದೆ ಅವಳು ಎಲ್ಲಿಗೆ ಹೋಗಿದ್ದಾಳೆಂದು ತಿಳಿಯದೆ ತಲೆ ತಲೆ ಚಚ್ಚಿಕೊಂಡರು. ಶುಕ್ರವಾರ ಅವರು ಹೆಂಡತಿ ಮಗಳ ಜೊತೆ ಮುಖ್ಯಮಂತ್ರಿಗಳ ಮನೆಗೆ ಹೋಗಬೇಕಾಗಿತ್ತು. ಈಗ ಅವರಿಗೆ ಏನು ಉತ್ತರ ಹೇಳೋದು? ಸುಭಾಷ್ ಏನೆನ್ಬಹುದು? ಅಲಕಾನ ತನ್ನ ರಾಜಕೀಯ ವೈರಿಗಳು ಕಿಡ್ನ್ಯಾಪ್ ಮಾಡಿರ್ಬೋದಾ? ಅವರ ತಲೆಗೆ ಒಂದು ಐಡಿಯಾ ಹೊಳೆಯಿತು. ಅವರು ತಕ್ಷಣ ಮುಖ್ಯಮಂತ್ರಿಗಳಿಗೆ ಫೋನ್ ಮಾಡಿದರು. ಏನು ವಿಷಯ ಮಿಸ್ಟರ್ ದೇಸಾಯಿ, ಮಗಳು ಬಂದ್ಲಾ? ನಾಳೆ ಎಷ್ಟು ಹೊತ್ತಿಗೆ ಬರ್ತಾರೆ? ಸರ್, ಏನು ಹೇಳಿ, ಅವಳು ದಾವಣಗೆರೆಯಿಂದ ಬೆಳಿಗ್ಗೆನೇ ಹೊರಟಿದ್ದಾಳೆ, ಇನ್ನೂ ತಲುಪಿಲ್ಲ. ಕಾಲ್ ಮಾಡಿದರೆ ಅವಳ ಫೋನ್ ತೆಗೆದುಕೊಳ್ತಿಲ್ಲ, ಡ್ರೈವರ್ ಕೂಡ ಕಾಲ್ ರಿಸೀವ್ ಮಾಡ್ತಿಲ್ಲ. ಏನ್ರಿ ಹೀಗಂದ್ರೆ? ಅವಳನ್ನು ಯಾರಾದರೂ ದಾರಿಯಲ್ಲಿ ಕಿಡ್ನ್ಯಾಪ್ ಮಾಡಿರ್ಬೋದಂತ ಅನುಮಾನ. ಅವಳನ್ನು ಯಾರು ಕಿಡ್ನ್ಯಾಪ್ ಮಾಡ್ತಾರೆ? ರಾಜಕಾರಣದಲ್ಲಿ ಏನು ಹೇಳುವುದು ಕಷ್ಟ ಸರ್. ಪೊಲೀಸ್ ಕಂಪ್ಲೇಂಟ್ ಮಾತ್ರ ಕೊಡಬೇಡಿ, ಆಮೇಲೆ ರಂಪ ರಾಮಾಯಣವಾಗುತ್ತೆ. ಆಗಲಿ ಸರ್. ತಕ್ಷಣ ಅವರು ಪರಶುರಾಮ್ಗೆ ಕಾಲ್ ಮಾಡಿದರು. ಪರಶು, ನಿನಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕಳಿಸ್ತೀನಿ, ಸ್ವಲ್ಪ ದಿನ ಕಾಣಿಸ್ಕೊಳ್ಬೇಡ. ನೀನು ಹೋಗೋಕ್ಕೆ ಮುಂಚೆ ಕಾರಿನ ಮುಂದಿನ ಭಾಗದ ಕಿಟಕಿಗಳನ್ನು ಜಖಂ ಮಾಡು. ಯಾಕೆ ಸರ್? ಹೇಳಿದಷ್ಟು ಮಾಡು. ಕಾರನ್ನು ನಮ್ಮನೆ ಮುಂದೆ ಇವತ್ತು ರಾತ್ರಿ ತೆಗೆದುಕೊಂಡು ಹೋಗಿ ನಿಲ್ಲಿಸು. ಸೆಕ್ಯೂರಿಟಿಗೆ ಕಾಣೋ ಹಾಗೆ ಈ ಕೆಲಸ ಮಾಡಬೇಡ. ಅರ್ಥವಾಯಿತು. ಆಯಿತು ಸರ್ ಎಂದ. ದೇಸಾಯಿ ಚೇಲ ಒಬ್ಬ ಡ್ರೈವರ್ಗೆ ಇಪ್ಪತ್ತೈದು ಸಾವಿರ ಕೊಟ್ಟ. ಪರಶುರಾಮ್ ತನ್ನ ಹೆಂಡತಿಯ ಜೊತೆ ಬೀದರ್ಗೆ ಹೊರಟ.
ಅವನ ಮಕ್ಕಳು ಅಲ್ಲೇ ಓದುತ್ತಿದ್ದರು. ದೇಸಾಯಿ ಅವರು ತಲೆ ಮೇಲೆ ಕೈ ಹೊತ್ತು ಕುಳಿತರು. ಪದ್ಮಮ್ಮನ ಗೋಳು ಕೇಳುವವರಿಲ್ಲ. ಅವರು ದಾವಣಗೆರೆಗೆ ವಾಪಸ್ ಹೋಗಲು ಬಯಸಿದರು. ಆದರೆ ದೇಸಾಯಿ ಒಪ್ಪಲಿಲ್ಲ. ಶುಕ್ರವಾರ ಶುಭ ಮುಹೂರ್ತದಲ್ಲಿ ಮಯೂರ್ ಅಲಕ ಮಂತ್ರಮಾಂಗಲ್ಯದಂತೆ ಸತಿಪತಿಗಳಾದರು. ಮಯೂರ್ ತಂದೆ ತಾಯಿ, ದೊಡ್ಡಪ್ಪ, ದೊಡ್ಡಮ್ಮ, ಅವರ ಮಕ್ಕಳು ಮಯೂರ್ ಕಡೆಯಿಂದ ಬಂದಿದ್ದರು. ಭವಾನಿ ಅವರ ಗಂಡ, ಶೀಲಾ ಅವರ ಪತಿ ಭಾಸ್ಕರ್, ಶೀಲಾ ಅವರ ಆತ್ಮೀಯ ಸ್ನೇಹಿತರು ಹಾಜರಿದ್ದರು. ವಾರದಲ್ಲಿ ಅಲಕ್ ಮಯೂರ್ ದುಬೈಗೆ ಹಾರಬೇಕಾಗಿತ್ತು. ಅದಕ್ಕೆ ಮೊದಲು ಮಯೂರ್ ತಂದೆ ತಾಯಿ, ಮಗ, ಸೊಸೆ ಜೊತೆ ತಿರುಪತಿಗೆ ಹೋಗಲು ಬಯಸಿದರು. ತಿರುಪತಿ ದೇವಸ್ಥಾನದಲ್ಲಿ ಮಯೂರ್ ಚಿಕ್ಕಪ್ಪ ಇದ್ದುದರಿಂದ ದೇವರ ದರ್ಶನ ಸಿಗುವುದಕ್ಕೆ, ಉಳಿದುಕೊಳ್ಳುವುದಕ್ಕೆ ತೊಂದರೆ ಇರಲಿಲ್ಲ. ಅದರಿಂದ ಫ್ಲೈಟ್ನಲ್ಲಿ ಹೋಗಿ ಬಂದರು. ಆ ವೇಳೆಗೆ ಪದ್ಮ ಮೈಸೂರಿಗೆ ಬಂದಿದ್ರು. ತಾಯಿ ಮಗಳು ಭೇಟಿಯಾದರು. ಡ್ಯಾಡಿಗೆ ಏನು ಹೇಳಿದೆಯಮ್ಮ? ಅವರು ದಾವಣಗೆರೆಗೆ ಸದ್ಯಕ್ಕೆ ಬರೋದಿಲ್ವಂತೆ. ನಾನು ದಾವಣಗೆರೆಯಲ್ಲಿ ಒಬ್ಬಳೇ ಇರೋಲ್ಲ ಅಂದೆ. ನಿನ್ನ ಫ್ರೆಂಡ್ ಮನೆಗೆ ಮೈಸೂರಿಗೆ ಹೋಗಿ ಬಾ ಅಂತ ಅವರೇ ಕಳಿಸಿದ್ರು. ಡ್ಯಾಡಿಗೆ ನನ್ನ ಮೇಲೆ ಅನುಮಾನ ಬಂದಿಲ್ವಾ? ನಿನ್ನ ಬಗ್ಗೆ ಅನುಮಾನ ಬಂದಿಲ್ಲ. ಯಾರೋ ಅವರ ರಾಜಕೀಯ ಶತ್ರುಗಳು ನಿನ್ನನ್ನು ಅಪಹರಿಸಬೇಕೆಂದು ತಿಳಿದಿದ್ದಾರೆ. ಅಂದು ಶನಿವಾರ. ಸೋಮವಾರ ರಾತ್ರಿ ಫ್ಲೈಟ್ಗೆ ಮಯೂರ್ ಅಲಕ್ ಹೊರಡಬೇಕಾಗಿತ್ತು. ಅವರು ಮಯೂರ್ ತಂದೆ ತಾಯಿಯ ಜೊತೆ ಇದ್ದರು. ಭಾನುವಾರ ತಿಂಡಿ ತಿಂದು ಪದ್ಮ ಭವಾನಿ ಮಾತನಾಡುತ್ತಾ ಕುಳಿತಿದ್ದಾಗ ಮನೆಯ ಮುಂದೆ ಒಂದು ಕಾರ್ ಬಂದು ನಿಂತಿತ್ತು. ಅದರಿಂದ ದೇಸಾಯಿ ಇಳಿದ್ರು. ಪದ್ಮ ಗಾಬರಿಯಾದರು. ಭವಾನಿ ಶಾಂತವಾಗಿ ಸ್ವಾಗತಿಸಿದರು. ಬನ್ನಿ ದೇಸಾಯಿ ಅವರೇ, ಪದ್ಮಾನ ಕರೆದುಕೊಂಡು ಹೋಗಲು ಬಂದ್ರಾ? ಒಳಗೆ ಬರಬಹುದಾ? ಸಾರಿ, ಬಾಗಿಲಲ್ಲಿ ನಿಲ್ಲಿಸಿ ಮಾತನಾಡ್ತಿದ್ದೀನಿ, ಬನ್ನಿ ಒಳಗೆ. ದೇಸಾಯಿ ಬಂದು ಆಸೀನರಾದರು. ಪದ್ಮ ಎಲ್ಲಿ? ಕಾಫಿ ಮಾಡ್ತಿದ್ದಾಳೆ. ಅಲಕ್ ಮಯೂರ್ ಎಲ್ಲಿ? ಹನಿಮೂನ್ಗೆ ಹೋಗಿದ್ದಾರಾ? ಹನಿಮೂನ್ಗಾ? ನನಗೆ ಇಲ್ಲಿನ ವಿಚಾರ ಎಲ್ಲ ಗೊತ್ತು. ನನಗೆ ನನ್ನ ಕೆಟ್ಟ ಬುದ್ಧಿಗೆ ದೇವರು ಚೆನ್ನಾಗಿ ಪಾಠ ಕಲಿಸಿದ. ಏನಾಯಿತು? ಮುಖ್ಯಮಂತ್ರಿಗಳು ಅಲಕ ಕಾಣೆಯಾಗಿರುವುದನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳಲೇ ಇಲ್ಲ. ಅದರ ಬದಲು ಭಾನುವಾರ ಈಗಿನ ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿ ಡಾಕ್ಟರ್ ಸುಹಾಸಿನಿ ಗೌಡ ಮಗಳ ಜೊತೆ ಎಂಗೇಜ್ಮೆಂಟ್ ಫಿಕ್ಸ್ ಮಾಡಿದ್ರು. ಅವರ ಮಗನು ಖುಷಿಯಿಂದ ಒಪ್ಪಿಕೊಂಡ. ನಾವು ಹೋಗಲೇಬೇಕಾಗಿತ್ತು. ಆದರೆ ಎಂಗೇಜ್ಮೆಂಟ್ ಆಗುವಾಗ ಇನ್ನೊಂದು ವಿಷಯ ತಿಳಿಯಿತು. ಏನು ವಿಷಯ? ಒಂದು ಹುಡುಗಿ ಒಂದು ಮಗುವನ್ನು ಕರೆದುಕೊಂಡು ಬಂದು ಗಲಾಟೆ ಮಾಡಿದ್ಲು. ಅವಳು ಸುಭಾಷ್ ಚಂದ್ರನ ಮೊದಲನೇ ಹೆಂಡತಿಯಂತೆ. ಅಯ್ಯೋ ದೇವ್ರೇ, ಮದುವೆ ನಿಂತು ಹೋಯಿತು. ಮುಖ್ಯಮಂತ್ರಿಗಳು ತುಂಬ ಪೆಚ್ಚಾಗಿ ಬಿಟ್ಟರು. ಅವರಿಗೆ ಮಗನ ಮದುವೆ ವಿಚಾರ ಗೊತ್ತಿರಲಿಲ್ವಾ? ಗೊತ್ತಿತ್ತೇನೋ, ಆದರೆ ಆ ಹುಡುಗಿ ಬಂದು ಗಲಾಟೆ ಮಾಡ್ತಾಳಂತ ಗೊತ್ತಿರಲಿಲ್ಲ ಅಂತ ಕಾಣುತ್ತದೆ. ಸದ್ಯ ನಮ್ಮ ಅಲಕ ಅವರ ಮೋಸದ ಜಾಲಕ್ಕೆ ಸಿಲುಕಲಿಲ್ವಲ್ಲ, ನಮ್ಮ ಪುಣ್ಯ. ಈ ಮಧ್ಯೆ ಮುಖ್ಯಮಂತ್ರಿಗಳು ಯಾವುದೋ ಲೈಂಗಿಕ ಹಗರಣದಲ್ಲಿ ಸಿಕ್ಕಿ ಬಿದ್ದಿದ್ದಾರೆ. ಅವಳು ಪ್ರಸಿದ್ಧ ನಟಿಯಂತೆ. ಇವರು ಅವಳಿಗೆ ಕಳಿಸಿದ ಮೆಸೇಜ್, ಇವರಿಬ್ಬರ ಫೋನ್ ಸಂಭಾಷಣೆ, ಇವರ ದುಬೈ ಪ್ರವಾಸದ ಗುಟ್ಟು ಲೀಕ್ ಆಗಿದೆ. ವಿಡಿಯೋಗಳು, ಸಿಡಿಗಳು ಬಿಡುಗಡೆಯಾಗಿವೆ. ಜಾಲತಾಣದಲ್ಲಿ ಹರಿದಾಡುತ್ತಿವೆ. ನಿಜ ಹೇಳ್ತಿದ್ದೀರಾ? ಟಿವಿ ಹಾಕಿ ಗೊತ್ತಾಗುತ್ತೆ.
ಭವಾನಿ ಟಿವಿ ಹಾಕಿದ್ರು. ಮುಖ್ಯಮಂತ್ರಿ ರಾಜೀನಾಮೆ ಕೊಟ್ಟಿದ್ರು. ಅವರ ಹಿಂಬಾಲಕರು ಸುಮಾರು ನಲವತ್ತೆಂಟು ಜನ ಶಾಸಕರು ರಾಜೀನಾಮೆ ಕೊಟ್ಟಿದ್ದರಿಂದ ಸರಕಾರ ಬಿದ್ದು ಹೋಗಿತ್ತು. ರಾಷ್ಟ್ರಪತಿ ಆಳ್ವಿಕೆ ಘೋಷಿಸಲಾಗಿತ್ತು. ನಾನು ಸುಳ್ಳು ಹೇಳಲಿಲ್ಲ ಅನ್ನೋದು ತಿಳಿತಲ್ವಾ? ನನಗೂ ರಾಜಕೀಯ ಸಾಕು ಅನಿಸಿದೆ. ಪದ್ಮ, ನಾವು ಮೈಸೂರಿನಲ್ಲಿ ಸೆಟ್ಲಾಗೋಣ. ನಾನು ಏನಾದರೂ ಬಿಸ್ನೆಸ್ ಶುರು ಮಾಡ್ತೇನೆ. ಮಗಳು ಅಳಿಯ ಸಂಸಾರ ನೋಡ್ತಾ ಆರಾಮವಾಗಿರೋಣ. ಮಯೂರ್ಗೆ ದುಬೈನಲ್ಲಿ ಕೆಲಸ ಸಿಕ್ಕಿದೆ. ಅವನು ಹೋಗೋದು ಬೇಡ. ಅವನು ಕಂಪನಿ ಶುರು ಮಾಡಲಿ, ನಾನು ಫೈನಾನ್ಸ್ ಮಾಡ್ತೀನಿ. ಮಯೂರ್ ಹೋಗ್ತಾನೋ ಇಲ್ವೋ, ಹಣ ನಾನು ಕೊಟ್ಟರೂ ಸಂಪೂರ್ಣ ಜವಾಬ್ದಾರಿ ಅವನದೇ. ಅವನ ಕಂಪನಿ ಆಡಳಿತದಲ್ಲಿ ನಾನು ಮಧ್ಯ ಪ್ರವೇಶಿಸಲ್ಲ. ತಂದೆಯ ಮಾತು ಕೇಳುತ್ತಾ ನಿಂತಿದ್ದ ಅಲಕ ಓಡಿ ಬಂದು ತಂದೆಯನ್ನಪ್ಪಿದ್ಲು. ದೇಸಾಯಿ ಇನ್ನೊಂದು ಕೈಯಿಂದ ಮಯೂರ್ ಹೆಗಲು ಬಳಸಿದರು. ಪದ್ಮ ಆನಂದದಿಂದ ಮೂಕರಾದರು. ಮಾತಿಗಿಂತ ಮೌನವೇ ಹಿತವಾಗಿತ್ತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.